Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಸದ್ಯ virat kohli ಅವರು 12 ವರ್ಷದ ಬಳಿಕ ರಣಜಿಯನ್ನ ಆಡ್ತಿದ್ದಾರೆ. ಇನ್ನು ಕಿಂಗ್ ಕೊಹ್ಲಿ ಅವರು ನಮ್ಮ RCBಯ ದೊಡ್ಡ ಆಸ್ತಿ ಹೌದು. ಅವರು ಯಾವುದೇ ಮ್ಯಾಚ್ ಆಡ್ತಾ ಇದ್ರೂ ಕೂಡ ಅವರ ಅಭಿಮಾನಿಗಳು ಅಲ್ಲಿ ಬಂದು RCB ಪರ ಘೋಷಣೆಯನ್ನ ಕೂಗ್ತಾರೆ. ಸದ್ಯ ದೆಹಲಿಯಲ್ಲಿ ರಣಜಿಯನ್ನ ಆಡ್ತಿರುವಂತಹ ಕೊಹ್ಲಿ ಅವರನ್ನ ಅಭಿಮಾನಿಗಳು ಫುಲ್ ಅವರನ್ನ ಸೆಲ್ಫಿಯನ್ನ ತೆಗೆದುಕೊಳ್ತಾ ಅವ್ರ ಹಿಂದೆನೆ ಓಡೋಡು ಬರ್ತಿದ್ದಾರೆ. ಜೊತೆಯಲ್ಲಿ ಯಾವ ಲೆವೆಲ್ ಕ್ರೇಜ್ ಇದೆ ಗೊತ್ತಾ? ಒಂದೊಂದು ದೃಶ್ಯ ಕೂಡ ಮುತ್ತು ಮುತ್ತಿನಂತಿದೆ. ಈ ಬಗ್ಗೆ ಒಂದು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಟೀಂ ಇಂಡಿಯಾದ ಮಾಜಿ ನಾಯಕ Virat Kohliಗೆ ಇವತ್ತು ಮಹತ್ವದ ದಿನ ಆಗಿದೆ. ಯಾಕಂದ್ರೆ ಬರೋಬ್ಬರಿ 12 ವರ್ಷಗಳ ಬಳಿಕ ಮತ್ತೆ ರಣಜಿ ಪಂದ್ಯವನ್ನ ಆಡ್ತಿದ್ದಾರೆ. ದೆಹಲಿಯ ಸ್ಟೇಡಿಯಂನಲ್ಲಿ ನಡೀತಾ ಇರೋ ರಣಜಿ ಟೂರ್ನಿಯ ಗ್ರೂಪ್ ಡಿ ಪಂದ್ಯದಲ್ಲಿ ದೆಹಲಿ ಹಾಗೂ ರೈಲ್ವೇಸ್ ತಂಡಗಳು ಮುಖಾಮುಖಿಯಾಗಿದೆ. ಈ ಪಂದ್ಯದಲ್ಲಿ ಟಾಸ್ ಅನ್ನ ಗೆದ್ದ ದೆಹಲಿ ತಂಡದ ನಾಯಕ ಆಯುಷ್ ಬದೋನಿ ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇನ್ನು ಪಂದ್ಯಕ್ಕಾಗಿ ಪ್ರಕಟಿಸಿದ ಪ್ಲೇಯಿಂಗ್ 11 ನಲ್ಲಿ virat kohli ಅವರು ಕಾಣಿಸಿಕೊಂಡಿದ್ದಾರೆ. ಇದರೊಂದಿಗೆ 12 ವರ್ಷಗಳ ಬಳಿಕ virat kohli ಮತ್ತೆ ರಣಜಿ ಪಂದ್ಯದಲ್ಲಿ ಕಣಕ್ಕಿಳಿದಿದ್ದಾರೆ. ಇದಕ್ಕೂ ಮುನ್ನ ಕೊಹ್ಲಿಯವರು ದೆಹಲಿ ಪರ ಪಂದ್ಯವಾಡಿದ್ದು 2012ರಲ್ಲಿ. ಉತ್ತರ ಪ್ರದೇಶ ವಿರುದ್ಧದ ಪಂದ್ಯದಲ್ಲಿ ಕಾಣಿಸಿಕೊಂಡಿದ್ದಂತ ವಿರಾಟ್ ಅವರು ಮೊದಲ ಇನ್ನಿಂಗ್ಸ್ನಲ್ಲಿ 14 ಮತ್ತು ದ್ವಿತೀಯ ಇನ್ನಿಂಗ್ಸ್ನಲ್ಲಿ 43 ರನ್ ಅನ್ನ ಬಾರಿಸಿದ್ರು. ಇದಾದ ಬಳಿಕ ಅವರು ಒಮ್ಮೆಯೂ ಕೂಡ ರಣಜಿ ಪಂದ್ಯವನ್ನ ಆಡಿರ್ಲಿಲ್ಲ. ಆದ್ರೆ ಈಗ ಮತ್ತೆ virat kohli ದೇಶೀಯ ಅಂಗಳದ ಟೂರ್ನಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇತ್ತ ದೇಶೀಯ ಅಂಗಳಕ್ಕೆ ಕೊಹ್ಲಿಯವರ ಆಗಮನದೊಂದಿಗೆ ಅಭಿಮಾನಿಗಳ ಸಾಗರವೇ ಹರಿದು ಬಂದಿದೆ. ಕೊಹ್ಲಿ ರಣಜಿ ಮ್ಯಾಚ್ನಲ್ಲಿ ಆಡ್ತಾ ಇದ್ರೂ ಕ್ರೇಜ್ ಸಿಕ್ಕಾಪಟ್ಟೆ ಜೋರಾಗಿದೆ. ಯಾಕಂದ್ರೆ 2 ಕಿಲೋಮೀಟರ್ ಉದ್ದಕ್ಕೂ ರಸ್ತೆಯಲ್ಲಿ ಕಾದು ನಿಂತಿದ್ದಂತ ಫ್ಯಾನ್ಸ್ ಕೊಹ್ಲಿಯನ್ನ ಭರ್ಜರಿಯಾಗಿ welcome ಮಾಡ್ಕೊಂಡಿದ್ದಾರೆ. ಇನ್ನು ಪುಟ್ಟ ಪುಟ್ಟ ಮಕ್ಕಳು ಕೂಡ ಓಡೋಡಿ ಬಂದು ಕೊಹ್ಲಿಯನ್ನ ಕಂಡು ಸಂಭ್ರಮ ಪಟ್ಟಿದ್ದಾರೆ. ದೆಹಲಿಯ ಫಿರೋಜ್ ಶಾ ಕೋಟ್ಲಾ ಸ್ಟೇಡಿಯಂ ತುಂಬಿ ತುಳುಕಿದೆ. ಅಭಿಮಾನಿಗಳು ಮೈದಾನಕ್ಕೆ ನುಗ್ಗಿ ಕಾಲಿಗೆ ಬಿದ್ದು ಸೆಲ್ಫಿಯನ್ನ ತೆಗೆದುಕೊಂಡಿರೋ ದೃಶ್ಯಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಕಿಂಗ್ ಕೊಹ್ಲಿ ಅವರಿಗೆ ಈ ಮ್ಯಾಚ್ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಅವರು ಫಾರ್ಮ್ನಲ್ಲಿ ಇಲ್ಲದೆ ಮ್ಯಾಚ್ ಅಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ಅನ್ನ ನೀಡಿರಲಿಲ್ಲ. ಆದ್ರೆ ಈಗ ರಣಜಿ ಮೂಲಕವಾಗಿ ಉತ್ತಮ ಪ್ರದರ್ಶನವನ್ನ ನೀಡೋದಕ್ಕೆ ತಮ್ಮನ್ನ ತಾವು ಸಾಬೀತುಪಡಿಸಿಕೊಳ್ಳೋ ಉತ್ತಮ ರಣರಂಗ ಇದಾಗಿದೆ. ಹೀಗಾಗಿ ಕಿಂಗ್ ಕೊಹ್ಲಿ ಅವರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಆದ್ರೆ ಇದರ ನಡುವೆ ಕೊಹ್ಲಿ ಅವರು ರಣಜಿಯಲ್ಲಿ ಆಡ್ತಾ ಇದ್ರು ಕೂಡ ಅವರ ಕ್ರೇಜ್ ಸಿಕ್ಕಾಪಟ್ಟೆಯಾಗಿದೆ. ಹೀಗಾಗಿ ಕಿಂಗ್ ಕೊಹ್ಲಿಯನ್ನ ಕಣ್ತುಂಬಿಸಿಕೊಳ್ಳೋದಕ್ಕೆ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಕಿಂಗ್ ಕೊಹ್ಲಿ ಅವರ ಮೇಲೆ ಯಾವ ಲೆವೆಲ್ ಕ್ರೇಜ್ ಇದೆ ಅಂತ. ಇದರ ಜೊತೆ ಈ ಬಾರಿ ರಣಜಿಯಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.